ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಟೂರಿಸಂನಲ್ಲಿ ನಂಬರ್ 1 ರಾಜ್ಯ ಮಾಡುವ ಗುರಿ, ನಗರದ ಐಷಾರಾಮಿ ಆತಿಥ್ಯಗಳಿಗೆ ಆದ್ಯತೆ ಸಿದ್ದರಾಮಯ್ಯ. ಸರ್ಕಾರಿ ನೌಕರರ ಮುಂಬಡ್ತಿಗೆ ವೃತ್ತಿ ತರಬೇತಿ ಕಡ್ಡಾಯ, ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ತೀರ್ಮಾನ. 3,000 ಕೋಟಿ ವಿದ್ಯುತ್ ಖರೀದಿ ವೆಚ್ಚ ಉಳಿಕೆ, ಹೊಸ ಜಿಎಸ್ಟಿಯಿಂದ ಡಿಸ್ಕಾಂಗಳ ಆರ್ಥಿಕ ಹೊರೆಯು ಇಳಿಮುಖ, ಪ್ರಹ್ಲಾದ್ ಜೋಶಿ. ರಾಜಧಾನಿಯಲ್ಲಿ ಭಾರೀ ಮಳೆ, ಹೊಳೆಯಾದ ರಸ್ತೆಗಳು, ಹವಾಮಾನ ಇಲಾಖೆ. China Masters badminton tourney, Satwik Chirag ಜೋಡಿಗೂ ಗೆಲುವು, ಕ್ವಾರ್ಟರ್ ಫೈನಲ್ಸ್ಗೆ ಸಿಂಧು ಮುನ್ನಡೆ. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ಸಂಚಾರ ದಟ್ಟಣೆ ನಿವಾರಣೆಗೆ ಸೂಚನೆ, ಹೊರವರ್ತುಲ ರಸ್ತೆಯ ವಿವಿಧ ಸ್ಥಳಗಳಿಗೆ ಭೇಟಿ ನೀಡಿದ ತುಷಾರ್ ಗಿರಿನಾಥ್. ಐರನ್ ಡೋಮ್ ಬಳಿಕ ಐರನ್ ಬೀಮ್, ಇಸ್ರೇಲ್ನಿಂದ ಹೊಸ ರಕ್ಷಣಾ ವ್ಯವಸ್ಥೆ, ಕಿರಣಗಳ ಮೂಲಕ ಶತ್ರು ದೇಶದ ಕ್ಷಿಪಣಿ ನಾಶ. ಆನ್ಲೈನ್ನಲ್ಲಿ ಮತದಾರರ ಹೆಸರು ರದ್ದು ಅಸಾಧ್ಯ, ಮತಕಳವು ಕುರಿತು ರಾಹುಲ್ ಗಾಂಧಿ ಆರೋಪ ಆಧಾರರಹಿತ, ಮುಖ್ಯ ಚುನಾವಣಾ ಆಯುಕ್ತ ಜ್ಞಾನೇಶ್ ಕುಮಾರ್. ಭವಿಷ್ಯ ನಿಧಿಗೆ ಇನ್ನು ಒಂದೇ ಲಾಗಿನ್ನಲ್ಲಿ ಎಲ್ಲ ಸೇವೆ ಲಭ್ಯ, ಬಳಕೆದಾರರಿಗೆ ಪಾಸ್ಬುಕ್ ಲೈನ್ ಸೌಲಭ್ಯ ಜಾರಿ, ಸಚಿವ ಮನ್ಸುಖ್ ಮಾಂಡವೀಯ. ಏಷ್ಯಾ ಕಪ್ 2025 ನಾಲ್ಕರ ಘಟ್ಟಕ್ಕೂ ಮುನ್ನ ಭಾರತಕ್ಕೆ ಅಭ್ಯಾಸ, ಇಂದು ಸೂರ್ಯ ಬಳಗಕ್ಕೆ ಓಮನ್ ಎದುರಾಳಿ.